ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ navodaya ರಿಸಲ್ಟು ಈಗಾಗಲೇ ಬಂದಿದೆ. ಫಸ್ಟ್ ರೌಂಡ್ ಸೆಲೆಕ್ಷನ್ ಲೀಸ್ಟಲ್ಲಿ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳು ಅಡ್ಮಿಷನ್ ಪ್ರೋಸೆಸ್ಸಲ್ಲಿದ್ದೀರಾ. ಈಗ ಮೇನ್ ರಿಸಲ್ಟ್ಗೆ ಆಯ್ಕೆ ಆಗದ ವಿದ್ಯಾರ್ಥಿಗಳು ಸೆಕೆಂಡ್ ಲೀಸ್ಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವಾಚ್ ಮಾಡಿ, ಪ್ರತಿಯೊಬ್ಬರೂ ಕೂಡ ಲೈಕ್ ಮಾಡ್ಕೊಂಡು ವಾಚ್ ಮಾಡಿ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಏನಂತ ಅಂದರೆ ಮೊದಲನೇ ಸೆಲೆಕ್ಷನ್ ಲೀಸ್ಟಲ್ಲಿ ಆಯ್ಕೆ ಆಗದಂತಹ ವಿದ್ಯಾರ್ಥಿಗಳಿಗೆ not selected main examination result ಅಂತ ಹೇಳಿ ಬಂದಿರುತ್ತಲ್ಲ. ಸೊ ಸ್ನೇಹಿತರೆ, ಇಲ್ಲಿ ನೀವು ಫೇಲ್ ಆರ್ ಪಾಸ್ ಅಂತ ಅಲ್ಲ, ನಿಮ್ಮ ಒಂದು ಅಂಕಗಳ ಆಧಾರಿತವಾಗಿ ಏನು ಮಾಡ್ತಾರೆ, ರಿಸಲ್ಟನ್ನು ಆಯ್ಕೆ ಮಾಡ್ಕೋತಾರೆ. ಇಲ್ಲಿ ರಿಸಲ್ಟ್ ಶೀಟನ್ನು ಬಿಟ್ಟಿದ್ದಾರಾ? ಸೊ ಇಲ್ಲ, ನೀವು ಆಯ್ಕೆ ಆಗಿದ್ದರೆ ಆಯ್ಕೆ ಆಗಿದ್ದೀರಾ ಮೇನ್ ರಿಸಲ್ಟಿಗೆ ಅಂತೇಳಿ ಇದು ಮಾಡ್ತಾರೆ. ಆವಾಗ ನೀವು ಅಡ್ಮಿಷನನ್ನು ಆಗಬೇಕಾಗಿತ್ತು. ಓಕೆ, ಸೊ ಇಲ್ಲಿ not consider main result ಅಂತ ಬಂದಿರೋ ವಿದ್ಯಾರ್ಥಿಗಳು ಏನು ಮಾಡಬೇಕಂತಂದರೆ ವೇಟ್ ಮಾಡಿ. ವೇಟಿಂಗ್ ಲಿಸ್ಟ್ ಬಗ್ಗೆ ಕೇಳ್ತಾ ಇದ್ದೀರಾ, ಮತ್ತು ಸೆಕೆಂಡ್ ಲಿಸ್ಟ್ ಬಗ್ಗೆನೂ ಕೇಳ್ತಾ ಇದ್ದೀರಾ. ವೇಟಿಂಗ್ ಲಿಸ್ಟ್ ಅನ್ನೋದು ಸೆಕೆಂಡ್ ಲಿಸ್ಟಲ್ಲೇ ಬರುವಂಥದ್ದು, ಓಕೆನಾ? ಸೊ ನಿಮ್ಮ ಒಂದು ಅಂಕಗಳು ಅತ್ಯುತ್ತಮವಾಗಿ ತೆಗೆದುಕೊಂಡಿದ್ದೀವಿ, ಅದಕ್ಕಿಂತ ಹೆಚ್ಚಿಗೆ ಅಂಕ ತೆಗೆದುಕೊಂಡವರು ಆಯ್ಕೆ ಆಗಿದ್ದಾರೆ ಸ್ನೇಹಿತರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ನೀವು ಅಂಕಗಳನ್ನು 90+ ತೆಗೆದುಕೊಂಡಿರ್ತಾರೆ, ಅದಕ್ಕಿಂತ ಹೆಚ್ಚಿನ ಅಂಕಗಳು ತೆಗೆದುಕೊಂಡವರು ಫಸ್ಟ್ ರೌಂಡಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಸೊ ಸೆಕೆಂಡ್ ಲಿಸ್ಟ್ ಬಿಡ್ತಾರಾ? ಯಾವುದೇ ಕಾರಣಕ್ಕೂ ಮಾಹಿತಿ ಇಲ್ಲ ಸ್ನೇಹಿತರೆ. ಏನಂತ ಅಂದರೆ ಸೆಕೆಂಡ್ ಲಿಸ್ಟು ವೆಬ್ಸೈಟ್ನಲ್ಲಿ ಪ್ರಕಟವಾಗದೇ ಇಲ್ಲ, ಓಕೆನಾ? ಪ್ರಕಟ ಆಗದೇ ಇಲ್ಲ. ಓಕೆ, ನಿಮಗೆ ಹಾಗಾದರೆ ಸೆಕೆಂಡ್ ಲಿಸ್ಟ್ ಬಂದರೆ ಎಲ್ಲಿ ಬರುತ್ತೆ? ಸೊ ಸ್ನೇಹಿತರೆ, ಏನಂತ ಅಂದರೆ ನಿಮಗೆ second list first round selection ಆದಂತಹ ವಿದ್ಯಾರ್ಥಿಗಳು, ಫಸ್ಟ್ ರೌಂಡ್ ಸೆಲೆಕ್ಷನ್ ಆದಂತಹ ವಿದ್ಯಾರ್ಥಿಗಳು ಮೊರಾರ್ಜಿ ವಸತಿ ಶಾಲೆ ಅಥವಾ ಆದರ್ಶ ವಿದ್ಯಾಲಯಕ್ಕೆ ಮತ್ತು ಅವರ ಒಂದು ಡಾಕ್ಯುಮೆಂಟ್ಸ್ ಏನಾದರೂ ತಪ್ಪಿದ್ರೆ ಸೊ ಅವರು ರಿಜೆಕ್ಟ್ ಆಗುವಂಥದ್ದು. ಸೊ ಅದ ನಂತರ ಅಲ್ಲಿಗೆ ನಿಮಗೆ ಸಿಗುವಂಥದ್ದು. ಆದರೆ ವೆಬ್ಸೈಟಿನಲ್ಲಿ ಸೆಕೆಂಡ್ ಲಿಸ್ಟ್ ಅಂತೇಳಿ ಬಿಡೋದಿಲ್ಲ. ನಿಮಗೆ ಸ್ಕೂಲ್ ಕಡೆಯಿಂದ ಏನು ಮಾಡ್ತಾರೆ, ಕಾಲ್ ಮಾಡ್ತಾರೆ. ನೀವು ಯಾವ ನಂಬರನ್ನು ಕೊಟ್ಟಿರ್ತೀರಾ, ಸೊ ಆ ನಂಬರ್ಗೆ ನಿಮಗೆ ಕಾಲ್ ಮಾಡ್ತಾರೆ. ಸೊ ಆಗ ನಿಮಗೆ ಸೆಲೆಕ್ಟ್ ಆಗಿದ್ದೀರಾ ಸೆಕೆಂಡ್ ಲಿಸ್ಟಲ್ಲಿ, ಸೊ ನೀವು ಬಂದು ಅಡ್ಮಿಷನ್ನ ತಗೋಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಅಡ್ಮಿಷನ್ನ ತೆಗೆದುಕೊಳ್ಬೋದು ನೀವು, ಓಕೆನಾ?
ಸೊ ಇಲ್ಲಿ ಸೆಕೆಂಡ್ ಲಿಸ್ಟ್ ಯಾವುದೇ ಕಾರಣಕ್ಕೂ ವೆಬ್ಸೈಟ್ನಲ್ಲಿ ಬಿಡೋದಿಲ್ಲ ಸ್ನೇಹಿತರೆ, ಓಕೆನಾ? ಅಲ್ಲಿ ಯಾರಾದರೂ ಅಡ್ಮಿಷನ್ ಪ್ರೋಸೆಸ್ ಸುಮಾರು 2 ತಿಂಗಳು, 1.5 ತಿಂಗಳು ನಡೆಯುವಂಥದ್ದು. ಸೊ ಅದರಲ್ಲಿ ಯಾರಾದರೂ ರಿಕ್ವೈರ್ಡ್ ಡಾಕ್ಯುಮೆಂಟ್ ಅವ್ರ ಹತ್ರ ಇರಲಿಲ್ಲ ಅನ್ನೋದಾದರೆ, ಆವಾಗ ನಿಮಗೆ ಈ ಹಿಂದೆ ಇರುವಂತಹ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ, ಸ್ಕೂಲ್ ಕಡೆಯಿಂದ ನೀವು ಸೆಕೆಂಡ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದರೆ ಅಡ್ಮಿಷನ್ನ ತೆಗೆದುಕೊಳ್ಬಾರಿ ಅಂತ ಹೇಳಿ ಕಾಲ್ ಮಾಡ್ತಾರೆ, ಓಕೆನಾ? ಸೊ ಆವಾಗ ನೀವು ಹೋಗಿ ಅಡ್ಮಿಷನ್ನ ತೆಗೆದುಕೊಳ್ಬೋದು. ವೇಟಿಂಗ್ ಲಿಸ್ಟ್ ಮತ್ತು ಸೆಕೆಂಡ್ ಲಿಸ್ಟು ಯಾವುದೇ ಕಾರಣಕ್ಕೂ ವೆಬ್ಸೈಟ್ನಲ್ಲಿ ಬಿಡೋದಿಲ್ಲ ಸ್ನೇಹಿತರೆ, ಓಕೆನಾ? ನಿಮಗೆ ಸ್ಕೂಲ್ ಕಡೆಯಿಂದನೇ ಕಾಲ್ ಮಾಡ್ತಾರೆ. ಓಕೆ, ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಥರದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಹಾಗೆ TANU ACADEMY YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.